ನಮಸ್ಕಾರ, ನಮ್ಮ Sanju talks with you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ನಮಸ್ಕಾರ. ಬನ್ನಿ, ಇವತ್ತು ನಾವು ಜೀವದ ಅತ್ಯಂತ ಮೂಲ ಘಟಕವಾದ ಜೀವಕೋಶದ ಬಗ್ಗೆ ತಿಳಿದುಕೊಳ್ಳೋಣ. ಇದೊಂದು ಥರ ಸೂಕ್ಷ್ಮದರ್ಶಕದ ಮೂಲಕ ಮಾಡುವ ಸಫಾರಿ ಇದ್ದಂತೆ. ಎಲ್ಲರಿಗೂ ಸ್ವಾಗತ. ಸೊ ಎಲ್ಲಾ ಜೀವಿಗಳಲ್ಲಿರುವ ಅತ್ಯಂತ ಚಿಕ್ಕ ಮೂಲಭೂತ ಘಟಕ ಯಾವುದು ಅಂತ ಯೋಚಿಸಿದ್ದೀರಾ? ಹೌದು, ಇದೇ ಪ್ರಶ್ನೆ ನಮ್ಮಿವತ್ತಿನ ಚರ್ಚೆಯನ್ನ ಶುರು ಮಾಡುತ್ತೆ. ನಮ್ಮ ವಿಷಯ ಜೀವಕೋಶ. ಸರಿ, ಹಾಗಾದ್ರೆ ನಮ್ಮ ಈ ಮೈಕ್ರೋಸ್ಕೋಪಿಕ್ ಸಫಾರಿಯಲ್ಲಿ ಏನೇನಿದೆ ನೋಡೋಣ. ಮೊದಲಿಗೆ ಜೀವಕೋಶದ ಪರಿಚಯ, ಆಮೇಲೆ ಅದರ ಎರಡು ಮುಖ್ಯ ವಿಧಗಳು, ನಂತರ ಅದರ ಒಳಗೆ ಒಂದು ಜರ್ನಿ ಮಾಡೋಣ, ಹಾಗೆ ಸಸ್ಯ ಮತ್ತು ಪ್ರಾಣಿಕೋಶಗಳ ವ್ಯತ್ಯಾಸ, ಮತ್ತು ಕೊನೆಗೆ ಪರೀಕ್ಷೆಗೆ ಬೇಕಾದ ಕೆಲವು ಪ್ರಮುಖ ಅಂಶಗಳನ್ನ ನೋಡೋಣ. ಹಾಗಾದ್ರೆ ನಮ್ಮ ಸಫಾರಿಯನ್ನ ಶುರು ಮಾಡೋಣ ಅಲ್ವಾ? ಮೊದಲನೇ ಭಾಗದಲ್ಲಿ ನಾವು ಜೀವದ ಈ ಬಿಲ್ಡಿಂಗ್ ಬ್ಲಾಕ್ಸ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಜೀವಕೋಶ ಅಂದ್ರೆ ಏನು, ಅದನ್ನ ಮೊದಲು ಕಂಡಿಡಿದವರು ಯಾರು, ಎಲ್ಲವನ್ನೂ ನೋಡೋಣ ಬನ್ನಿ. ಜೀವಕೋಶ ಅಂದ್ರೆ ಇದು ಎಲ್ಲ ಜೀವಿಗಳ ಮೂಲ ರಚನೆ ಮತ್ತು ಕಾರ್ಯನಿರ್ವಹಿಸುವ ಘಟಕ. ಯೋಚನೆ ಮಾಡಿ, ಒಂದು ಸಣ್ಣ ಬ್ಯಾಕ್ಟೀರಿಯಾದಿಂದ ಹಿಡಿದು ದೈತ್ಯ ತಿಮಿಂಗಿಲದವರೆಗೆ ಮತ್ತು ನಮ್ಮನ್ನು ಸೇರ್ಸಿ ಎಲ್ಲವೂ ಈ ಜೀವಕೋಶಗಳಿಂದಲೇ ಆಗಿರೋದು. ಈ ಅದ್ಭುತ ಜಗತ್ತನ್ನ ಅಧ್ಯಯನ ಮಾಡೋದಕ್ಕೆ ಸೈಟಾಲಜಿ ಅಂತ ಕರೀತಾರೆ. ಈ ಜೀವಕೋಶವನ್ನ ಕಂಡುಹಿಡಿದ ಕಥೆ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಸಾವಿರದ ಆರುನೂರ ಅರವತ್ತೈದರಲ್ಲಿ ರಾಬರ್ಟ್ ಹುಕ್ ಮೊದಲ ಬಾರಿಗೆ ಸೆಲ್ ಅನ್ನೋ ಪದವನ್ನ ಬಳಸಿದ್ರು. ಆದ್ರೆ ಅದೊಂದು ಪೂರ್ಣ ಸಿದ್ಧಾಂತ ಆಗೋಕೆ ಸುಮಾರು ಇನ್ನೂರು ವರ್ಷ ಬೇಕಾಯ್ತು. ಹದಿನೆಂಟುನೂರ ಮೂವತ್ತೆಂಟು ಮೂವತ್ತೊಂಬತ್ತರಲ್ಲಿ ಶ್ಲೈಡೆನ್ ಮತ್ತು ಶ್ವಾನ್ ಕೋಶ ಸಿದ್ಧಾಂತವನ್ನ ಮಂಡಿಸಿದ್ರು. ಆಮೇಲೆ ಹದಿನೆಂಟುನೂರ ಐವತ್ತೈದರಲ್ಲಿ ರುಡಾಲ್ಫ್ ವಿರ್ಚೋ ಅದಕ್ಕೆ ಒಂದು ಪ್ರಮುಖ ಅಂಶವನ್ನ ಸೇರಿಸಿದ್ರು. ನೋಡಿ, ಒಂದು ಸಣ್ಣ ವೀಕ್ಷಣೆಯಿಂದ ಶುರುವಾದ ಪಯಣ ಜೀವಶಾಸ್ತ್ರದ ಒಂದು ದೊಡ್ಡ ಸಿದ್ಧಾಂತವಾಗಿ ಹೇಗೆ ಬೆಳೀತು? ರುಡಾಲ್ಫ್ ವಿರ್ಚೋ ಹೇಳಿದ ಆ ಮಾತು ಆಮ್ನಿಸ್ ಸೆಲ್ಯುಲಾ ಎ ಸೆಲ್ಯುಲಾ, ಅಂದ್ರೆ ಪ್ರತಿಯೊಂದು ಜೀವಕೋಶವು ಮೊದಲೇ ಅಸ್ತಿತ್ವದಲ್ಲಿದ್ದ ಜೀವಕೋಶದಿಂದಲೇ ಹುಟ್ಟುತ್ತದೆ. ಇದು ಜೀವಶಾಸ್ತ್ರದ ದಿಕ್ಕನ್ನೇ ಬದಲಾಯಿಸ್ತು. ಅಂದ್ರೆ ಜೀವ ತಾನಾಗಿಯೇ ಶೂನ್ಯದಿಂದ ಹುಟ್ಟಲ್ಲ, ಅದು ಹಿಂದಿನ ಜೀವದಿಂದಲೇ ಮುಂದುವರಿಯುತ್ತೆ ಅನ್ನೋ ಸತ್ಯವನ್ನ ಇದು ಸ್ಥಾಪಿಸಿತು. ಕಂಟಿನ್ಯೂಟಿ, ನಿರಂತರತೆ ಇಲ್ಲಿ ಬಹಳ ಮುಖ್ಯವಾದ ಅಂಶ. ಸರಿ, ಈಗ ಜೀವಕೋಶದ ಒಳಗೆ ಹೋಗೋಕ್ಕಿಂತ ಮುಂಚೆ ನಾವೊಂದು ವಿಷಯ ತಿಳ್ಕೋಬೇಕು. ಜೀವಕೋಶಗಳಲ್ಲಿ ಎರಡು ಮುಖ್ಯವಾದ ವಿಧಗಳಿವೆ. ಅದೇನು ಅಂತ ನೋಡೋಣ. ಹೌದು, ಇಲ್ಲಿದೆ ನೋಡಿ ಆ ಎರಡು ವಿಧಗಳು. ಮೊದಲನೇದು ಪ್ರೋಕ್ಯಾರಿಯೋಟಿಕ್ ಕೋಶ. ಇದರಲ್ಲಿ ಒಂದು ನಿರ್ದಿಷ್ಟವಾದ ನ್ಯೂಕ್ಲಿಯಸ್ ಅಂದರೆ ಕೋಶಕೇಂದ್ರ ಇರಲ್ಲ. ಅದರ ಜೆನೆಟಿಕ್ ಮೆಟೀರಿಯಲ್ ಹಾಗೇ ತೇಲಾಡ್ತಿರುತ್ತೆ. ಉದಾಹರಣೆಗೆ ಬ್ಯಾಕ್ಟೀರಿಯಾ. ಇನ್ನು ಎರಡನೇದು ಯುಕ್ಯಾರಿಯೋಟಿಕ್ ಕೋಶ. ಇದರಲ್ಲಿ ಒಂದು ಸುಸಂಘಟಿತ ನ್ಯೂಕ್ಲಿಯಸ್ ಇರುತ್ತೆ. ಎಲ್ಲಾ ಜೆನೆಟಿಕ್ ಮೆಟೀರಿಯಲ್ ಅದರೊಳಗೆ ಸುರಕ್ಷಿತವಾಗಿರುತ್ತೆ. ಸಸ್ಯಗಳು, ಪ್ರಾಣಿಗಳು ಎಲ್ಲವೂ ಇದೇ ಮಾದರಿಯ ಕೋಶಗಳಿಂದ ಆಗಿರೋದು.
ಸರಿ, ಈಗ ನಮ್ಮ ಸಫಾರಿಯ ಅತ್ಯಂತ ರೋಚಕ ಭಾಗಕ್ಕೆ ಬಂದಿದ್ದೇವೆ. ಬನ್ನಿ, ಒಂದು ಯೂಕ್ಯಾರಿಯೋಟಿಕ್ ಜೀವಕೋಶದ ಒಳಗ್ಹೋಗಿ ಅಲ್ಲಿನ ಅದ್ಭುತ ಜಗತ್ತನ್ನ, ಅದರ ಪ್ರಮುಖ ಅಂಗಕಗಳನ್ನ ನೋಡೋಣ. ನಮ್ಮ ಮೊದಲ ನಿಲ್ದಾಣ ನ್ಯೂಕ್ಲಿಯಸ್. ಇದನ್ನ ಜೀವಕೋಶದ ಕಂಟ್ರೋಲ್ ಸೆಂಟರ್ ಅಥವಾ ಒಂದು ನಗರದ ಸಿಟಿ ಹಾಲ್ ಅಂತಾನೂ ಕರೀಬಹುದು. ಯಾಕೆ ಕಂಟ್ರೋಲ್ ಸೆಂಟರ್ ಅಂತೀವಿ ಅಂದ್ರೆ, ಇಡೀ ಜೀವಕೋಶದ ಎಲ್ಲಾ ಚಟುವಟಿಕೆಗಳನ್ನ ನಿಯಂತ್ರಿಸೋದು ಇದೆ. ಇದ್ರಲ್ಲಿ ಜೀವಕೋಶದ ಜೆನೆಟಿಕ್ ಮೆಟೀರಿಯಲ್ ಅಂದ್ರೆ ಡಿಎನ್ಎ ಇರುತ್ತೆ. ಇದು ಒಂದ್ ರೀತಿ ಇಡೀ ಜೀವಕೋಶದ ಬ್ಲೂ ಪ್ರಿಂಟ್ ಇದ್ದಾಗೆ. ಕಂಟ್ರೋಲ್ ಸೆಂಟರ್ ಆಯ್ತು. ಈಗ ಇಡೀ ಕೋಶಕ್ಕೆ ಪವರ್ ಸಪ್ಲೈ ಮಾಡುವ ಜಾಗಕ್ಕೆ ಹೋಗೋಣ. ನಮ್ಮ ಮುಂದಿನ ನಿಲ್ದಾಣ ಮೈಟೊಕಾಂಡ್ರಿಯಾ. ಇದನ್ನ ಕೋಶದ ವಿದ್ಯುತ್ ಮನೆ ಅಥವಾ power house of the cell ಅಂತ ಕರೀತಾರೆ. ಇದು ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳೋ ಪ್ರಶ್ನೆ ಕೂಡ. ಯಾಕಂದ್ರೆ ನಾವು ತಿನ್ನೋ ಆಹಾರವನ್ನ ಶಕ್ತಿಯಾಗಿ ಪರಿವರ್ತಿಸೋ ಕೆಲಸ ಮಾಡೋದು ಇದೇ ಮೈಟೊಕಾಂಡ್ರಿಯಾ. ಸರಿ, ಪವರ್ ಹೌಸ್ ನೋಡಾಯ್ತು. ಈಗ ಜೀವಕೋಶದ ಫ್ಯಾಕ್ಟ್ರಿಗೆ ಹೋಗೋಣ, ಅಂದ್ರೆ ಪ್ರೊಡಕ್ಷನ್ ಯೂನಿಟ್ಗೆ. ನಮ್ಮ ಮುಂದಿನ ಸ್ಟಾಪ್ ರೈಬೋಸೋಮ್. ಈ ರೈಬೋಸೋಮ್ಗಳು ತುಂಬಾ ಚಿಕ್ಕದಾಗಿದ್ರೂ ಬಹಳ ಮುಖ್ಯ. ಇವು ಪ್ರೋಟೀನ್ಗಳನ್ನ ಉತ್ಪಾದನೆ ಮಾಡ್ತವೆ. ಇದನ್ನ ಜೀವಕೋಶದ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಅಂತಾನೂ ಹೇಳ್ಬೋದು, ಯಾಕಂದ್ರೆ ದೇಹದ ಬಹುತೇಕ ಎಲ್ಲಾ ಕೆಲ್ಸಗಳಿಗೂ ಪ್ರೋಟೀನ್ಗಳು ಬೇಕೇ ಬೇಕು. ಸರಿ, ನಮ್ಮ ಈ ಒಳ ಸಂಚಾರದ ಕೊನೆಯ ನಿಲ್ದಾಣಕ್ಕೆ ಬಂದಿದ್ದೀವಿ. ಇದು ಜೀವಕೋಶದ ಕ್ಲೀನಿಂಗ್ ಮತ್ತು ರೀಸೈಕ್ಲಿಂಗ್ ಡಿಪಾರ್ಟ್ಮೆಂಟ್, ಲೈಸೋಸೋಮ್. ಇದಕ್ಕೆ ಒಂದು ವಿಚಿತ್ರವಾದ ಅಡ್ಡ ಹೆಸರಿದೆ, ಆತ್ಮಹತ್ಯಾ ಚೀಲ ಅಥವಾ ಸೂಸೈಡಲ್ ಬ್ಯಾಗ್. ಯಾಕಂದ್ರೆ ಇದು ಕೋಶದ ಒಳಗಿನ ತ್ಯಾಜ್ಯವನ್ನ ವಿಲೇವಾರಿ ಮಾಡುತ್ತೆ. ಅಷ್ಟೇ ಅಲ್ಲ, ಒಂದು ವೇಳೆ ಜೀವಕೋಶಕ್ಕೆ ಏನಾದ್ರೂ ಹೆಚ್ಚು ಹಾನಿಯಾದ್ರೆ ಅದು ತನಗ್ತಾನೇ ನಾಶವಾಗೋಕೆ ಇದೇ ಲೈಸೋಸೋಮ್ಸ್ ಕಾರಣವಾಗುತ್ತೆ. ಇಲ್ಲಿಗೆ ನಮ್ಮ ಜೀವಕೋಶದ ಒಳಗಿನ ಟೂರ್ ಮುಗೀತು. ಈಗ ಹೊರಗೆ ಬಂದು ಯುಕ್ಯಾರಿಯೋಟಿಕ್ ಕೋಶಗಳಲ್ಲೇ ಇರುವ ಎರಡು ಪ್ರಮುಖ ವಿಧಗಳಾದ ಸಸ್ಯಕೋಶ ಮತ್ತು ಪ್ರಾಣಿಕೋಶದ ನಡುವಿನ ವ್ಯತ್ಯಾಸಗಳನ್ನ ನೋಡೋಣ. ಈ ಟೇಬಲ್ ನೋಡಿದ್ರೆ ನಿಮ್ಗೆ ವ್ಯತ್ಯಾಸಗಳು ಸ್ಪಷ್ಟವಾಗಿ ಅರ್ಥವಾಗುತ್ತೆ. ನೋಡಿ, ಸಸ್ಯಕೋಶದಲ್ಲಿ ಕೋಶಭಿತ್ತಿ ಅಥವಾ ಸೆಲ್ ವಾಲ್ ಅನ್ನೋ ಒಂದು ಗಟ್ಟಿಯಾದ ಹೊರಪದರ ಇದೆ. ಇದು ಪ್ರಾಣಿಕೋಶದಲ್ಲಿ ಇರಲ್ಲ. ಹಾಗೆ ಸಸ್ಯಗಳು ಆಹಾರ ತಯಾರಿಸಲು ಬಳಸುವ ಪ್ಲಾಸ್ಟಿಡ್ಗಳು, ಉದಾಹರಣೆಗೆ ಕ್ಲೋರೋಪ್ಲಾಸ್ಟ್, ಸಸ್ಯಕೋಶದಲ್ಲಿ ಮಾತ್ರ ಇರುತ್ತೆ. ಇನ್ನೊಂದು ದೊಡ್ಡ ವ್ಯತ್ಯಾಸ ಅಂದ್ರೆ ಸಸ್ಯಕೋಶದಲ್ಲಿ ಒಂದು ದೊಡ್ಡ ವ್ಯಾಕ್ಯೂಲ್ ಇರುತ್ತೆ, ಆದ್ರೆ ಪ್ರಾಣಿಕೋಶದಲ್ಲಿ ಅದು ಚಿಕ್ಕದು ಅಥವಾ ಇರೋದೇ ಇಲ್ಲ. ಓಕೆ, ಇಷ್ಟೆಲ್ಲ ತಿಳ್ಕೊಂಡಾಯ್ತು. ಈಗ ಒಂದು ಸಣ್ಣ ರ್ಯಾಪಿಡ್ ಫೈರ್ ರಿವ್ಯೂ ಮಾಡೋಣ. ಪರೀಕ್ಷೆಗಳಲ್ಲಿ ಪದೇ ಪದೇ ಬರೋ ಕೆಲವು ಪ್ರಶ್ನೆಗಳನ್ನ ನೋಡೋಣ. ಇದರಿಂದ ಎಲ್ಲವೂ ನೆನ್ಪಲ್ಲಿ ಉಳಿಯುತ್ತೆ. ಸರಿ, ಮೊದಲನೇ ಪ್ರಶ್ನೆ, ಕೋಶದ ವಿದ್ಯುತ್ ಮನೆ ಅಥವಾ power house of the cell ಅಂತ ಯಾವುದನ್ನ ಕರೀತಾರೆ? ನೆನಪಿದ್ಯಾ? ಹೌದು, ಸರಿಯಾದ ಉತ್ತರ ಮೈಟೋಕಾಂಡ್ರಿಯಾ. ಕೋಶಕ್ಕೆ ಬೇಕಾದ ಶಕ್ತಿಯನ್ನ ಉತ್ಪಾದಿಸೋದು ಇದೆ. ಓಕೆ, ಮುಂದಿನ ಪ್ರಶ್ನೆ. ಸೂಸೈಡಲ್ ಬ್ಯಾಗ್ ಅಥವಾ ಆತ್ಮಹತ್ಯಾ ಚೀಲ ಅಂತ ಕರೆಯೋದು ಯಾವ ಅಂಗಕವನ್ನ?
ಎಕ್ಸಾಕ್ಟ್ಲಿ, ಅದು ಲೈಸೋಸೋಮ್. ಕೋಶದ ಸ್ವಚ್ಛತೆಯನ್ನ ಕಾಪಾಡೋದು ಇದ್ರ ಕೆಲ್ಸ. ನಮ್ಮ ಈ ಸಫಾರಿಯನ್ನ ಒಂದು ಕೊನೆಯ ಆಲೋಚನೆಯೊಂದಿಗೆ ಮುಗಿಸೋಣ. ಒಂದು ಸಣ್ಣ, ಕಣ್ಣಿಗೆ ಕಾಣದ ಜೀವಕೋಶದ ಒಳಗೆ ಇಷ್ಟೊಂದು ವ್ಯವಸ್ಥಿತವಾದ, ಸಂಕೀರ್ಣವಾದ ಜಗತ್ತೇ ಇದೆ ಅಂದ್ಮೇಲೆ ಇಡೀ ಜೀವ ಅನ್ನೋದು ಎಂಥ ಅದ್ಭುತವಾಗಿರ್ಬೇಡ ಅಲ್ವಾ?
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.